ಅಲ್ಲೋ ಏನು ಮಾಡಾಕತ್ತೀರೋ ಇಲ್ಲಿ? ಏನೋ ಬ್ಯಾಗ್ ಹಾಕೊಂಡಿರಪ್ಪ ಹಿಂದೆ, ವಿಡಿಯೋನು ಮಾಡಾಕತ್ತೀರಿ, ಫೋಟೋನು ತೆಗಿಯಾಕತ್ತೀರಿ, ಸೆಲ್ಫಿನೂ ಹೊಡ್ಕೊನಾಕತ್ತೀರಿ, ಅವನು ಫೇಸ್ಬುಕ್ನಾಗ ಅಪ್ಲೋಡ್ನು ಮಾಡಾಕತ್ತೀರಿ. ಬ್ಯಾಗ್ ಅಂದ್ರೆ ಏನದು? ಪ್ಯಾರಾಶೂಟ್ ಅದು ಬ್ಯಾಗ್ ಪ್ಯಾರಾಶೂಟ? ಅಬ್ಬ ಆಯ್ತು ತಡಿ, ಹಂಗಂದ್ರೆ ಒಂದು ಕೆಲಸ ಮಾಡ್ತೀನಿ, ಪ್ಯಾರಾಶೂಟ್ ಬದಲಿ ಜಿಗದ್ರಿ ಏನಾಗತ್ತೆ ನೋಡೇ ಬಿಡ್ತೀನಿ ತಡಿ, ನಾನು ಜಿಗದ್ ಬಿಡ್ತೀನಿ. ಅವನು ಜಿಗದ್ರೆ ಇಲ್ಲೇ ಇಳದ್ನಲ್ಲೋ ಮರ, ನಾ ಜಿಗದ್ರೆ ಬಿದ್ದು ಸಾಯ್ತೀನಂತೆ ನಾ ಮಾಡಿ ಈ ಕಡೆ ಜಿಗಿತೀನಿ ತಡಿ. ಅವನು ಎಲ್ಲಿದ್ದರೆ ಜಿಗುನು ಒಟ್ಟು ತಳಗೆ ಹೊಕ್ಕಿ ನಾನು ಸಿದು ಒಮ್ಮಿಗೆ ನೋಡೇ ಬಿಡುನು. ಆದ್ರೆ ಹೋಗಕ್ಕಂತೂ ಆಗೋದಿಲ್ಲ ಮಾರ್ರೆ. ಅದಕ್ಕೆ ಪ್ಯಾರಾಶೂಟ್ ಹಾಕ್ಕೊಂಡವ್ರು ಅವರು. ಅವನು ಸ್ವಲ್ಪ ಇಳಕ್ಲು ಸಿಕ್ಕರೆ ಸಾಕು, ಅವನು ಸೀದಾ ತಳಗ ಹೊಕ್ಕಿ ಅನ್ನುವಂಗೆ. ನೀ ಪ್ಯಾರಾಶೂಟ್ ಹಾಕ್ಕೊಲಾರ ನಾ ತಳಗ ಹೊಂಟೀನಿ ನೋಡಿ, ಇಲ್ಲಿ ಯಾವ ಥರ ಹೊಂಟೀನಿ ಗೊತ್ತಾತ ನಿಮಗೆ? ನೋಡಿ ನನಗೆ ಪ್ಯಾರಾಶೂಟ ಬ್ಯಾಡ ತಳಗ ಹೋಗಾಕ, ಗೊತ್ತಾತಾ? ಏನೋ ಮಾರಾಯ ಅಂತಾರದಿರಿ ನೀವು. ಒಂದು ದಿವ್ಸ ನಾನು ಪ್ಯಾರಾಶೂಟ್ ತಂದು ಹಾರ್ತೀನಿ ನಿಮ್ಮಂಗನ, ಟೈಮ್ ಬರಲಿ. ಯಾಕಂದ್ರೆ ಅಂತೆ ಈಗ ರೊಕ್ಕ ಇಲ್ಲ, ಅದ್ರ ಸಂಬಂಧ ಸುಮ್ಮನೆ ಅದೀನಿ ಮಾರಾಯ. ಗಾಡಿ ತೊಗೊಂಡು ಗಾಡಿ ಪೆಟ್ರೋಲ್ ಹಾಕೊಂಡು ಅಡ್ಡಾಡಕನ ರೊಕ್ಕ ಇರುವುದಿಲ್ಲ ಒಮ್ಮೊಮ್ಮೆ. ಅಂಥದ್ರಾಗ ಬರ್ತೀನಿ ಬರ್ತೀನಿ ಒಂದು ಪ್ಯಾರಾಶೂಟ್ ತೊಗೊಂಬರ್ತೀನಿ ನಿಮ್ಮ ಕಡೆ. ನಮ್ಮ ದೋಸ್ತರ್ದಾರ್ಲ ಸಪೋರ್ಟ್ ಮಾಡ್ತಾರೆ ನನ್ನ ಪ್ಯಾರಾಶೂಟ್ ತೊಗೊಂಬರಾಕ ರೊಕ್ಕ ರೊಕ್ಕ ಕೊಡ್ತಾರೆ ಅವ್ರು ನನಗೆ. ನೋಡಲ್ಲಿ ಅವ್ರು ಪ್ಯಾರಾಶೂಟ್ ತೊಗೊಂಡು ಇಲ್ಲಿ ಇಳಿತಾರೆ. ಅಲ್ಲಿ ಇಲ್ಲಿ ಇಳಿಯಾಕ ನಾವು ಜಿಗ್ ಜಿಗ್ದ ತಳಗ ಬಂದು ವಿದೌಟ್ ಪ್ಯಾರಾಶೂಟ್. ಅವ್ನು ಎಷ್ಟು ರೊಕ್ಕ ಕೊಟ್ಟಿರ್ತಾರೋ ಎಟ್ಟಿಲ್ಲ ಅದು ಪ್ಯಾರಾಶೂಟಿಗೆ. ಹ್ಞೂ ಏನು ಮಾಡ್ತೀವಿ ಮಾರಾಯ, ಹೆಸ್ರಿಗೆ ನೋಡೋದು ಎಂಜಾಯ್ಮೆಂಟ್ ಅಂತಾರಲ್ಲ ನೋಡಿ, ಎಂಜಾಯ್ಮೆಂಟ್ ಯಾಕೆ ಅವನು ಉಳಿ ಹೋಗುದ್ರು ಬರ್ತದ್ರಾಗ. ಹ್ಞೂ ಜಾಸ್ತಿ ಹೇಳ್ತೀನಿ ನಿಮ್ಗೆ, ರಿಯಲ್ ಆಗಿನೂ ಪ್ಯಾರಾಶೂಟ್ ಯೂಸ್ ಮಾಡಬೇಡಿ ಜಾಸ್ತಿ. ಯಾಕಂದ್ರೆ ಜೀವನದಾಗ ಒಮ್ಮೆ ನನಗೆ ಹೋಗ್ಬೇಕಂತ ಮನಸ್ಸು ಐತಿ ಅಂತ ಅಂದ್ರೆ ಹೋಗ್ರಿ. ಆದ್ರೆ ಮತ್ತು ಹೋಗೋ ಟೈಮ್ನಾಗ ಮತ್ತು ಬೇರೆ ಕಡೆ ಎಲ್ಲಾರು ಹೊಕ್ಕಿನಂತೆ ಹೋಗಿ ಏನಂತ ಹೋದ್ರೂ ನೋಡೋಕ ಇಲ್ಲಿ ನೋಡಿ, ಇಲ್ಲಿ ಜಗದ ಬಿಟ್ನಪ್ಪ ಪಾಪ ಸೀದಾ ತಳಗ ನೋಡು, ರಿವರ್ನ್ಯಾಗ ಹೊಕ್ಕಿನಿ ಈಗ ರಿವರ್ದಾಗ. ಅಬ್ಬಬ್ಬಬ್ಬ ಮ್ಯಾಕ ಕಳಿಸಿದ್ನಪ್ಪ ಈಗ. ಗೊತ್ತಾತು ಗೊತ್ತಾತು ನನಗೆ ಪ್ಯಾರಾಶೂಟ್ ಯಾಕೆ ಬೇಕಂದ್ರೆ ಗೊತ್ತಾತು. ನೆಕ್ಸ್ಟ್ ಟೈಮ್ ಬೋರ್ದು ಪ್ಯಾರಾಶೂಟ್ ಹಾಕ್ಕೊಂಡೆ ನಾನು.